ಜಗದ್ವಿಖ್ಯಾತ ಎಥಾಲಜಿಸ್ಟ್ ಮತ್ತು ಪ್ರೈಮಟಾಲಜಿಸ್ಟ್ ಆಗಿದ್ದ ಡಾಕ್ಟರ್ ಜೇನ್ ಗುಡಾಲ್ ಮೊನ್ನೆ ಅಕ್ಟೋಬರ್ ಒಂದರಂದು ತೊಂಬತ್ತೊಂದನೇ ವಯಸ್ಸಿನಲ್ಲಿ ನಿಧನರಾದರು. ಚಿಂಪಾಂಜಿಗಳು ಮತ್ತಿತರ ದೊಡ್ಡ ವಾನರ ಪ್ರಭೇದಗಳ ವರ್ತನೆಯ ಅಧ್ಯಯನ ಮತ್ತವುಗಳ ಸಂರಕ್ಷಣೆಗೆ ಅವರು ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದರು. ಚಿಂಪಾಂಜಿಗಳ ಅಧ್ಯಯನಕ್ಕೆ ಹೊಸ ದಾರಿ ಕಂಡುಕೊಂಡಿದ್ದ ಅವರು ಅವು ಉಪಕರಣ ಬಳಸೋದನ್ನ, ಭಾವನೆ ವ್ಯಕ್ತಪಡಿಸೋದನ್ನ, ತಲೆಮಾರಿನಿಂದ ತಲೆಮಾರಿಗೆ ಜ್ಞಾನ ರವಾನೆ ಮಾಡೋದನ್ನ ಗಮನಿಸಿದ್ರು. ಚಿಂಪಾಂಜಿಗಳ ಸಂಕೀರ್ಣ ಸಾಮಾಜಿಕ ಬಂಧ ಮತ್ತು ಪರಸ್ಪರ ಕೊಲ್ಲುವಷ್ಟು ಆಕ್ರಮಣಕಾರಿಯಾಗಬಹುದಾದ ಸಾಧ್ಯತೆ ಬಗ್ಗೆ ಗುಡಾಲ್ ಕಂಡುಕೊಂಡ್ರು. ಇದು ಚಿಂಪಾಂಜಿಗಳು ಮತ್ತು ಮಾನವರ ಪೂರ್ವಜರು ಒಂದೇ ವರ್ಗದವರಾಗಿರಬಹುದು ಅನ್ನೋದನ್ನ ತಿಳಿಸ್ತು ಮತ್ತದು ತೀರಾ ಹೊಸ ಮಾಹಿತಿಯಾಗಿತ್ತು. ಅವರ ಅವಲೋಕನಗಳು ಮಾನವರು ಇತರ ಪ್ರಾಣಿಗಳಿಗಿಂತ ತೀರಾ ಭಿನ್ನರಾಗಿದ್ದಾರೆ ಎಂಬ ಸಾಂಪ್ರದಾಯಿಕ ದೃಷ್ಟಿಕೋನವನ್ನೇ ಮರು ವ್ಯಾಖ್ಯಾನಿಸಿದ್ವು. ಲಂಡನ್ನಲ್ಲಿ ಜನಿಸಿದ್ದ ಜೇನ್ ಗುಡಾಲ್ ಕಾರ್ಯಕ್ಷೇತ್ರ ಪ್ರಮುಖವಾಗಿ ತಾಂಜಾನಿಯಾ ಆಗಿತ್ತು. ಗುಡಾಲ್ ನಿಧನರಾಗುವ ಮುಂಚಿನ ದಿನಗಳವರೆಗೂ ಸಕ್ರಿಯರಾಗಿದ್ರು ಮತ್ತು ಯುಎಸ್ನಲ್ಲಿ ಭಾಷಣ ಪ್ರವಾಸದಲ್ಲಿದ್ದಾಗಲೇ ಕೊನೆಯುಸಿರೆಳೆದ್ರು. ಈ ವರ್ಷದ ಆರಂಭದಲ್ಲಿ ಅವರಿಗೆ ಅಮೆರಿಕ ಸರ್ಕಾರ ಮೆಡಲ್ ಆಫ್ ಫ್ರೀಡಂ ಪ್ರಶಸ್ತಿಯನ್ನ ನೀಡಿ ಗೌರವಿಸಿತ್ತು. ಯುಕೆಯಲ್ಲಿ ಮಾತ್ರವಲ್ಲದೆ ಹಲವಾರು ಅಂತಾರಾಷ್ಟ್ರೀಯ ಗೌರವಗಳಿಗೆ ಅವರು ಪಾತ್ರರಾಗಿದ್ರು. ಜೇನ್ ಗುಡಾಲ್ ಆರಂಭದಿಂದಲೂ ಸಂಪ್ರದಾಯವನ್ನ ಧಿಕ್ಕರಿಸಿದವರು. ಯಾವುದೇ ಔಪಚಾರಿಕ ವೈಜ್ಞಾನಿಕ ತರಬೇತಿ ಇಲ್ಲದೆ ಅವರು ಸಾವಿರದ ಒಂಬೈನೂರ ಅರವತ್ತರಲ್ಲಿ ತಾಂಜೇನಿಯಾದ ಗೊಂಬೆ ಸ್ಟ್ರೀಮ್ ನ್ಯಾಷನಲ್ ಪಾರ್ಕ್ನಲ್ಲಿ ಚಿಂಪಾಂಜಿ ಸಮುದಾಯಗಳ ಅಧ್ಯಯನವನ್ನು ಶುರು ಮಾಡಿದ್ರು. ಆರು ದಶಕಗಳಿಗೂ ಹೆಚ್ಚು ಕಾಲದ ಸಂಶೋಧನೆಯ ಮೂಲಕ ಗಮನ ಸೆಳೆದಿದ್ದಾರೆ. ಡಾಕ್ಟರ್ ಗುಡಾಲ್ ಅವರ ಪ್ರಭಾವ ವೈಜ್ಞಾನಿಕ ಆವಿಷ್ಕಾರವನ್ನ ಮೀರಿ ವ್ಯಾಪಿಸಿಕೊಳ್ಳುತ್ತೆ. ಗುಡಾಲ್ ತಾವು ಅಧ್ಯಯನಿಸ್ತಾ ಇದ್ದ ಪ್ರಾಣಿಗಳಿಗೆ ಸಂಖ್ಯೆಗಳ ಬದಲಿಗೆ ಗ್ರೇಬಿಯಾರ್ಡ್, ಫಿಫಿ, ಫ್ಲೋ, ಗ್ರಬ್ ಇತ್ಯಾದಿ ಹೆಸರುಗಳನ್ನ ನೀಡೋಕೆ ನಿರ್ಧರಿಸಿದಾಗ ಕೋಲಾಹಲವೇ ಆಗಿತ್ತು. ಅದು ವೈಜ್ಞಾನಿಕ ಸಮುದಾಯವನ್ನ, ಅದರಲ್ಲೂ ಹೆಚ್ಚಾಗಿ ಪುರುಷರನ್ನ ದಿಗ್ಭ್ರಮೆಗೆ ಈಡು ಮಾಡಿತ್ತು. ಇವತ್ತಿಗೂ ಪ್ರಾಣಿಗಳಿಗೆ ಹೆಸರುಗಳ ಬದಲಿಗೆ ಸಂಖ್ಯೆಗಳನ್ನ ನೀಡುವ ಸಂಪ್ರದಾಯ ಚಾಲ್ತಿಯಲ್ಲಿದೆ. ಅದು ಎಂದೂ ವಸ್ತು ಅನ್ನುವಂತೆ ನೋಡಲಾಗತ್ತೇ ಹೊರತು ಲಿಂಗವನ್ನ ಆಧರಿಸಿ ಅವನು ಅವಳು ಎನ್ನುವ ಕ್ರಮ ಇಲ್ಲ. ಇಂಥದ್ದನ್ನ ಮೀರ ಹೊರಟ ಜೇನ್ ನಡೆ ಅಪರೂಪದ್ದಾಗಿತ್ತು. ಪ್ರಾಣಿವರ್ತನೆ ಅಧ್ಯಯನ ಮಾಡೋರಿಗೆ ಅವರ ಪಾಠ ದೊಡ್ಡದಿದೆ. ತಾಳ್ಮೆಯಿಂದ ಶಾಂತವಾಗಿ ವೀಕ್ಷಿಸುವ ದೃಢನಿಶ್ಚಯ ಹೊಂದಿರುವ ಮತ್ತು ದೂರವನ್ನ ಕಾಯ್ದುಕೊಳ್ಳುವ ಅಗತ್ಯವನ್ನ ಅವರು ಪ್ರತಿಪಾದಿಸಿದ್ದಾರೆ. ಸದ್ದಿಲ್ಲದೆ ಕುಳಿತುಕೊಳ್ಳಿ, ಕೈಯಲ್ಲಿ ನೋಟ್ಬುಕ್ ಮತ್ತು ಪೆನ್, ಕ್ಯಾಮೆರಾ ಮತ್ತು ಬೈನಾಕ್ಯುಲರ್ಗಳನ್ನ ಸಿದ್ಧವಾಗಿರಿಸಿಕೊಳ್ಳಿ ಅನ್ನೋ ಅವರ ಸಲಹೆ ಇವತ್ತಿನ ಸೋಷಿಯಲ್ ಮೀಡಿಯಾ ಮೋಹಿಗಳ ಪಾಲಿಗೆ ಅಸಾಧಾರಣವಾದದ್ದು. ಜೇನ್ ಗುಡಾಲ್ ಅವರು ತಮ್ಮ ರೂಟ್ಸ್ ಅಂಡ್ ಶೂಟ್ಸ್ ಜಾಗತಿಕ ಕಾರ್ಯಕ್ರಮದ ಮೂಲಕ ಯುವಜನರು ತಮ್ಮದೇ ಆದ ಸಮುದಾಯಗಳಲ್ಲಿ ಬದಲಾವಣೆಗೆ ಯತ್ನಿಸುವ ಒಂದು ಆಂದೋಲನವನ್ನೇ ಕಟ್ಟಿದ್ರು. ಆಫ್ರಿಕಾದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸಣ್ಣದಾಗಿ ಶುರುವಾಗಿದ್ದ ಅದು ಈಗ ನೂರ ನಲವತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ಹರಡಿದೆ. ರೂಟ್ಸ್ ಅಂಡ್ ಶೂಟ್ಸ್ ಯುವಜನರು ತಮ್ಮ ಸಮುದಾಯಗಳಲ್ಲಿನ ಸಮಸ್ಯೆಗಳನ್ನ ಗುರುತಿಸಲು ಮತ್ತು ಅವಕ್ಕೆ ಸಂಬಂಧಿಸಿ ಕೆಲಸ ಮಾಡಲು ಪ್ರೋತ್ಸಾಹಿಸುತ್ತೆ. ಗಿಡ ನೆಡೋದು, ತ್ಯಾಜ್ಯ ತಗ್ಗಿಸೋದು ಅಥವಾ ವನ್ಯಜೀವಿ ರಕ್ಷಣೆಯ ಮೂಲಕ ಯುವಜನತೆ ತೊಡಗಿಸಿಕೊಳ್ಳುವಂತೆ ಮಾಡಿದೆ. ಶ್ರೀಮಂತ ಜೀವ ವೈವಿಧ್ಯ ಮತ್ತು ವಿಶಿಷ್ಟ ಸ್ಥಳೀಯ ಸಂಸ್ಕೃತಿಗಳಿಂದ ಕೂಡಿದ ಮೇಘಾಲಯದಂಥ ನೆಲದಲ್ಲಿ ಜೇನ್ ಅವರ ತತ್ವ ಬಹಳ ದೊಡ್ಡ ಕೊಡುಗೆ ನೀಡುವಂತಿದೆ. ಪ್ರಕೃತಿಯೊಂದಿಗೆ ಸಮಯ ಕಳೆದರೆ ಅದು ನಿಮ್ಮ ದೃಷ್ಟಿಕೋನವನ್ನೇ ಬದಲಾಯಿಸುತ್ತೆ ಮತ್ತು ನೀವು ಅದರ ಬಗ್ಗೆ ಕಾಳಜಿ ವಹಿಸುವಂತೆ ಮಾಡುತ್ತೆ ಎಂಬ ತತ್ವ ಇದೆಲ್ಲದರ ಆಳದಲ್ಲಿದೆ. ಪರಿಸರ ಸಂರಕ್ಷಣೆಯಲ್ಲಿ ಸ್ಥಳೀಯ ಜ್ಞಾನದ ಪಾತ್ರವನ್ನ ಸಮರ್ಥನೆ ಮಾಡೋರಲ್ಲಿ ಅವರು ಒಬ್ಬರಾಗಿದ್ರು. ಸುಸ್ಥಿರವಾಗಿ ಬದುಕೋದು ಹೇಗೆ ಅನ್ನೋದರ ಬಗ್ಗೆ ಆಳವಾದ ತಿಳುವಳಿಕೆ ಪ್ರಕೃತಿಗೆ ಹತ್ತಿರವಿರುವ ಸಮುದಾಯಗಳಲ್ಲಿ ಇರತ್ತೆ ಅನ್ನೋದನ್ನ ಅವರು ಒಪ್ಪಿದ್ರು. ಅವರ ಈ ನಿಲುವು ಕೂಡ ಕುಲಗಳು ಪೂರ್ವಜರಂತೆ ಕಾಡುಗಳನ್ನು ರಕ್ಷಿಸುವ ಮೇಘಾಲಯದ ಸಂಪ್ರದಾಯಗಳನ್ನೇ ಹೋಲತ್ತೆ. ಸಂರಕ್ಷಣೆ ಅನ್ನೋದು ಕೇವಲ ಪ್ರಭೇದಗಳನ್ನ ಸಂರಕ್ಷಣೆ ಮಾಡುವುದಕ್ಕಿಂತಲೂ ಆಚೆಗೆ ಮಾನವರು ಮತ್ತು ಪ್ರಕೃತಿಯ ನಡುವೆ, ತಲೆಮಾರುಗಳ ನಡುವೆ, ಸಂಪ್ರದಾಯ ಮತ್ತು ಆಧುನಿಕತೆಯ ನಡುವೆ ಸಂಬಂಧಗಳನ್ನ ಪೋಷಣೆ ಮಾಡೋದಾಗಿದೆ ಅನ್ನೋದು ಜೇನ್ ತತ್ವವಾಗಿತ್ತು. ಬದಲಾವಣೆ ಸಾಧ್ಯ ಮತ್ತು ನಮ್ಮಲ್ಲಿ ಪ್ರತಿಯೊಬ್ಬರೂ ವಹಿಸಬೇಕಾದ ಪಾತ್ರವಿದೆ ಅನ್ನೋದು ಅವರ ನಂಬಿಕೆಯಾಗಿತ್ತು. ಸಣ್ಣ ಸಣ್ಣ ಕೆಲಸವೂ ದೊಡ್ಡ ಬದಲಾವಣೆ ತರತ್ತೆ ಅನ್ನೋ ವಿಶ್ವಾಸದ ಹರಿವು ಅವರ ತೊಡಗಿಸಿಕೊಳ್ಳುವಿಕೆಯ ಹಿಂದೆ ಇತ್ತು. ನೀವೇನ್ ಮಾಡ್ತೀರಿ ಅನ್ನೋದು ಲೆಕ್ಕಕ್ಕೆ ಬರುತ್ತೆ ಮತ್ತು ಯಾವ ರೀತಿಯ ಬದಲಾವಣೆ ಬಯಸ್ತೀರಿ ಅನ್ನೋದನ್ನ ನೀವು ನಿರ್ಧರಿಸಬೇಕು ಎಂಬ ಅವರ ಆಶಾವಾದ ಹವಾಮಾನ ಬದಲಾವಣೆ, ಆವಾಸಸ್ಥಾನ ನಷ್ಟ ಮತ್ತು ಜಾತಿಗಳ ಅಳಿವಿನೊಂದಿಗೆ ಹೋರಾಡ್ತಿರುವ ಜಗತ್ತಿನಲ್ಲಿ ಅತ್ಯಂತ ಮಹತ್ವದಾಗಿದೆ. ಡಾಕ್ಟರ್ ಜೇನ್ ಗುಡಾಲ್ ಅವರ ಪರಂಪರೆ ತಾಂಜೇನಿಯಾದಲ್ಲಿ ಅವರೇನು ಮಾಡಿದ್ದಾರೆ ಅನ್ನೋದಕ್ಕೆ ಮಾತ್ರ ಸೀಮಿತವಾಗದೆ ಸಸಿ ನೆಟ್ಟ ಪ್ರತಿಯೊಬ್ಬರ ಮೂಲಕವೂ ವಿಸ್ತಾರ ಪಡೆಯುತ್ತೆ. ಹತಾಶೆಗಿಂತ ಭರವಸೆಯನ್ನ ಆಯ್ಕೆ ಮಾಡುವ ಪ್ರತಿಯೊಂದು ಸಮುದಾಯದಲ್ಲಿ ಅದು ತನ್ನನ್ನು ತಾನು ತೋರಿಸಿಕೊಳ್ಳುತ್ತೆ. ಮತ್ತು ಇವೆಲ್ಲವೂ ಬಹಳ ಹಿಂದೇನೆ ಕಾಡಿನಲ್ಲಿ ಚಿಂಪಾಂಜಿಗಳನ್ನ ವೀಕ್ಷಿಸಲು ಮತ್ತು ಅಧ್ಯಯನ ಮಾಡಲು ಕತ್ತಲೆ ತುಂಬಿದ್ದ ಆಫ್ರಿಕನ್ ಮಳೆಕಾಡಿಗೆ ಏಕಾಂಗಿಯಾಗಿ ಹೆಜ್ಜೆ ಹಾಕೋಕೆ ಇಪ್ಪತ್ತಾರು ವರ್ಷದ ಹುಡುಗಿ ಜೇನ್ ಧೈರ್ಯ ಮಾಡಿದ ಹೊತ್ತಿಂದಲೇ ಶುರುವಾದದ್ದು. ನಾವು ಪ್ರಕೃತಿಯ ಭಾಗವಾಗಿದ್ದೇವೆ, ಅದರಿಂದ ಹೊರತಾಗಿಲ್ಲ ಮತ್ತು ಆ ಸತ್ಯದಲ್ಲಿ ಉತ್ತಮ ಭವಿಷ್ಯದ ಭರವಸೆ ಇದೆ ಎಂಬ ಅವರ ನಂಬಿಕೆಗಿಂತ ದೊಡ್ಡದು ಬಹುಶಃ ಬೇರೇನೂ ಇಲ್ಲ. ಜೇನ್ ಒಬ್ಬ ಸಂರಕ್ಷಣಾವಾದಿಗಿಂತ ಹೆಚ್ಚಾಗಿ ಎಲ್ಲ ಜೀವಗಳಿಗೆ ಸಹಾನುಭೂತಿಯ ದೀಪವಾಗಿದ್ರು. Donald Trump, Elon Musk, Putin, Xi Jinping, ನೆತಾನ್ಯಾಹುರಂತಹ ಸರ್ವಾಧಿಕಾರಿ ಧೋರಣೆಯ ಪುರುಷರನ್ನ ಹಾಗೂ ಅವರ ಬಲಪಂಥೀಯ ಸರ್ಕಾರಗಳನ್ನ ಮತ್ತೆ ವಾಪಸ್ ಬಾರದಂತೆ ಬಾಹ್ಯಾಕಾಶಕ್ಕೆ ಕಳಿಸ್ಬಿಡಬೇಕು ಅಂತ ಅವರು ಹೇಳಿರುವುದು ಈಗ ಚರ್ಚೆಯಾಗ್ತಿದೆ. ಅವರ ಕೊನೆಯ ಸಂದರ್ಶನದಲ್ಲಿ ರಾಜಕೀಯ ದಬ್ಬಾಳಿಕೆ ಹಾಗೂ ಹವಾಮಾನ ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಡೋರಿಗೆ ಜೇನ್ ಹೇಳಿರುವ ಭರವಸೆಯ ಮಾತುಗಳು ಬಹಳ ಅರ್ಥಪೂರ್ಣವಾಗಿದೆ. ಇವತ್ತು ಈ ಗ್ರಹ ಅಂಧಕಾರದಲ್ಲಿರ್ಬೋದು, ಆದರೆ ಭರವಸೆಯನ್ನ ಬಿಡಬೇಡಿ. ಭರವಸೆ ಬಿಟ್ಟಾಗ ನೀವು ನಿಷ್ಕ್ರಿಯರಾಗ್ತೀರಿ. ನೀವು ಈ ಜಗತ್ತಿನಲ್ಲಿ ಸುಂದರವಾಗಿರೋದನ್ನ ಕಾಪಾಡಲು, ಅದನ್ನ ಮುಂದಿನ ಪೀಳಿಗೆಗಾಗಿ ಉಳಿಸೋಕೆ ಬಯಸಿದ್ರೆ ಇವತ್ತು ನೀವು ಅದಕ್ಕಾಗಿ ಏನ್ ಮಾಡ್ತೀರಿ ಅಂತ ನೋಡಿ. ಮಿಲಿಯನ್ ಗಟ್ಲೆ, ಬಿಲಿಯನ್ ಗಟ್ಲೆ ಬಾರಿ ಅದೇ ಕೆಲಸಕ್ಕಾಗಿ ಶ್ರಮ ಬೀಳುವಾಗ ಒಂದು ಸಣ್ಣ ಕೆಲಸವೂ ದೊಡ್ಡ ಬದಲಾವಣೆಗೆ ಕಾರಣವಾಗತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಜೇನ್ ಕಾಡನ್ನ ತೀವ್ರವಾಗಿ ಆಲಿಸಿ ಅದರ ಧ್ವನಿಗಳನ್ನ ಜಗತ್ತಿಗೆ ವಿವರಿಸಿದ ಅದ್ಭುತ ಕಥೆಗಾರ್ತಿಯಾಗಿ ಸದಾ ನಮ್ಮೊಳಗೆ ಉಳಿತಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.